ಹೊನ್ನಾವರ ತಾಲೂಕಿನ ಬಳ್ಕೂರ್ ಮೇಲಿನ ಮಣ್ಣಿಗೆ ಕಂದಾರ ಶ್ರೀ ಮಹಾಗಣಪತಿ ಯುವಕ ಸಂಘದ ಆಶ್ರಯದಲ್ಲಿ ಸಂಸದರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ನಿರ್ಮಿಸಲಾದ ನೂತನ ರಂಗಮಂದಿರ ಉದ್ಘಾಟನೆ ಮತ್ತು ಸಂಘದ ಮೂರನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಶನಿವಾರ ನಡೆಯಿತು. ರಂಗಮಂದಿರ ಉದ್ಘಾಟನೆ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಚಾಲನೆ ನೀಡಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಂಸದರು, ಪರಿಸರ, ಪ್ರಕೃತಿ, ಜನಜೀವನ ವೈಶಿಷ್ಟ್ಯತೆ ಉಳಿಸುವ ಕಾರ್ಯವು ಸಂಘದ ಯುವಕ ಮಂಡಳಿಯ ವತಿಯಿಂದ ನಡೆಯಬೇಕಿದೆ. ಗ್ರಾಮೀಣ ಜೀವನದಲ್ಲಿ ಸಿಗುವ ಸಂತೋಷ ಎಲ್ಲಿಯೂ ಸಿಗುವುದಿಲ್ಲ. ವಿಶ್ವಾಸದ ವಾತಾವರಣ ಹಳ್ಳಿಗಳಲ್ಲಿ ಮಾತ್ರ ಸಿಗಲು ಸಾಧ್ಯ. ಮನುಷ್ಯ ಸಂಘಟನಾ ಜೀವಿ, ಎಲ್ಲರೂ ಸಂಘಟಿತರಾಗಬೇಕು. ಗ್ರಾಮೀಣ ಜನರ ಬದುಕಿನಲ್ಲಿ ಚೈತನ್ಯಪೂರ್ಣವಾಗಿ ಚಟುವಟಿಕೆ ನಡೆಸಲು ಕಾರಣವಾಗಿ ಸಮಾಜಮುಖಿ ಕಾರ್ಯ ಮಾಡಲು ಪ್ರಯತ್ನಿಸುವ ಮೂಲಕ ಮಾದರಿ ಸಂಘಟನೆ ಮೂಲಕ ಎಲ್ಲರ ಮೆಚ್ಚುಗೆ ಪಡೆಯಲಿ ಎಂದರು.
ನಮ್ಮ ಹೊನ್ನಾವರದ ತಾಲೂಕು ದೃಷ್ಟಿಯಿಂದಲೇ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ಮಾಡಿದ್ರು ಜನ ಎಷ್ಟು ಬಂದ್ರು ನಾವು ಜಾಗ ಇದೆ ನಮ್ಮ ಹತ್ರ ಹೇಳಿ ಹೇಳುವಂತ ಒಂದು ಶಕ್ತಿ ನಿಮ್ ಕಂದಾರದವ್ರ ಹತ್ರ ಇದೆ ಈ ಆವಾರದಲ್ಲಿ. ಅದಕ್ಕೆ ತಕ್ಕಂತೆ ಇವತ್ತು ಈ ರಂಗಮಂದಿರ ಆಗಿದೆ. ರಂಗಮಂದಿರನು ಚಲೋ ಆಗದೆ ನೋಡಿದೆ ನಾನು, ಇಲ್ಲೆಲ್ಲ ಒಳಗ್ ಕೂತ್ಕೊಂಡು ಗಟ್ಟುಮುಟ್ಟಾಗಿ ಕಟ್ಟಿದ್ದಾರೆ. ಹಾಗಾಗಿ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಊರಿನ ಇನ್ಯಾವುದೋ ವಿಶೇಷತೆಗಳನ್ನೆಲ್ಲ ಇಲ್ಲಿ ಮಾಡ್ಬೋದು. ನಮ್ಮ ಶಾಲೆಯವರಿಗಂತೂ ಬಹಳ ಅನುಕೂಲ. ಹಾಗಾಗಿ ಒಳ್ಳೆಯ ಸ್ಥಳದಲ್ಲಿ ರಂಗಮಂದಿರ ಆಗಿದೆ ಮತ್ತು ಇದರ ಸದುಪಯೋಗವನ್ನ ನೀವು ಈ ಭಾಗದ ಜನ ಮಾಡ್ಕೊಂಡೇ ಮಾಡ್ಕೊಡ್ತೀರಿ ಅನ್ನುವಂಥ ನೂರಕ್ಕೆ ನೂರರ ವಿಶ್ವಾಸ ನನಗಿದೆ. ಅದರ ಸದುಪಯೋಗ ಮಾಡ್ಕೊಳ್ಳಿ. ನಾನು ಶಾಸಕನಾಗಿ, ಮಂತ್ರಿಯಾಗಿ, ಸ್ಪೀಕರ್ ಆಗಿ ಎಲ್ಲ ನೋಡಿದ್ದೇನೆ, ಈ ಸಂಸದನಾಗಿಯೂ ನೋಡ್ತಾ ಇದ್ದೇನೆ. ಅನೇಕ ರಂಗಮಂದಿರಗಳು ಕಟ್ಟಿರೋದು ಬಳಕೆಗೆ ಬಳಕೆನೇ ಆಗೋದಿಲ್ಲ. ವರ್ಷಕ್ಕೆ ಎರಡ್ ಸಲ, ಮೂರ್ ಸಲ, ಐದ್ ಸಲ ಬಳಕೆ ಆಗ್ತದೆ. ಕಡೆ ಉಳಿದ ದಿನ ಅದು ದನ ಮನ್ಕೊಳ್ಳುವ ಒಂದು ಜಾಗ ಆಗ್ತದೆ. ಹಂಗ ಆಗದೆ ಸ್ವಲ್ಪ ಹೆಚ್ಚಿನ ಚಟುವಟಿಕೆಗಳು ನಡೆಯುವಂತೆ ಆಗಲಿ. ಊರಿನ ಜನರ ಮಧ್ಯೆ ಒಂದು ಪ್ರೀತಿ ವಿಶ್ವಾಸದ ಕೊಂಡಿಯನ್ನು ಬಲಪಡಿಸುವಂತ ವೇದಿಕೆ ಇದಾಗಲಿ ಅಂತ ನಾನು ಆಶಿಸ್ತೇನೆ. ನಾನು ಮಹಾ ನಮ್ಮ ಮಹಾಗಣಪತಿ ಯುವಕ ಸಂಘ ಈಗ ತಾನೇ ಹುಟ್ಟಿದೆ, ಮೂರು ವರ್ಷ ಈಗ ತಾನೇ ಹುಟ್ಟಿದೆ. ಆದ್ರೆ ಇದನ್ನ ಹುಟ್ಟಿ ಈ ಯುವಕ ಮಂಡಳ ಹೀಗೆ ಒಂದು ಕೆಲಸ ಮಾಡೋಣ ಅಂತ ಹುಟ್ಟಿಗೆ ಕಾರಣೀಕರ್ತರಾದಂತಹ ಎಲ್ಲರನ್ನು ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಈ ರೀತಿ ಉತ್ಸಾಹ ಒಂದು ಗ್ರಾಮೀಣ ಭಾಗದ ಯುವಕರಲ್ಲಿ ಇರಬೇಕು. ಗ್ರಾಮೀಣ ಭಾಗದ ಯುವಕರು ನಿರಾಸೆಯಿಂದ ಕೂಡಿರಬಾರದು. ಈ ಉತ್ಸಾಹದ ವಾತಾವರಣ ಇರಬೇಕು. ನಾವೇನಾದ್ರು ಮಾಡೋಣ, ನಾವೊಂದು ಸಂಘ ಕಟ್ಟೋಣ, ಈ ಈ ಹಠ ಇದೆಯಲ್ಲ, ಈ ಉತ್ಸಾಹ ಇದೆಯಲ್ಲ, ಇದು ನಮ್ಮ ಬಹಳ ದೊಡ್ಡ ಶಕ್ತಿ ಇದು.
ಈ ಉತ್ಸಾಹ ತೋರಿಸಿರುವಂತದ್ದಕ್ಕೆ ಮತ್ತು ಮಹಾಗಣಪತಿಯ ಹೆಸರಿನಲ್ಲೇ ಇಡಗುಂಜಿ ಇಷ್ಟು ಹತ್ತಿರ ಇರೋದ್ರಿಂದ ಮಹಾಗಣಪತಿ ಹೆಸರಿನಲ್ಲೇ ಇದು ಈ ಒಂದು ಯುವಕ ಸಂಘ ಆಗಿರುವಂತದ್ದು ಬಹಳ ಸಂತೋಷ. ನಾನು ಹಾಗಾಗಿ ಯುವಕ ಸಂಘದ ಹುಟ್ಟಿಗೆ, ಈ ಎರಡು ಮೂರು ವರ್ಷದ ಒಳ್ಳೆಯ ಚಟುವಟಿಕೆಗಳಿಗೆ ನಾನು ಸಂತೋಷ ವ್ಯಕ್ತಪಡಿಸ್ತೇನೆ. ಮತ್ತೆ ಈ ಯುವಕ ಸಂಘ ಯುವಕ ಸಂಘವಾಗಿ ಮುಂದುವರಿತಾ ಇರಬೇಕು. ಅಂದ್ರೆ ಹೊಸ ಹೊಸ ಯುವಕರು ಬರ್ತಿರ್ಬೇಕು, ಯುವಕ ಸಂಘ ಚಟುವಟಿಕೆ ನಡೀತಿರ್ಬೇಕು.
ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಈ ಹಿಂದೆ ಶಾಸಕನಾಗಿದ್ದಾಗ ಈ ಭಾಗಕ್ಕೆ ಅನುದಾನ ನೀಡಿದ್ದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಕೇಂದ್ರ ಸರ್ಕಾರದ ಸಂಸದರ ನಿಧಿಯಿಂದ ಅನುದಾನ ನೀಡುವ ಮೂಲಕ ಅಭಿವೃದ್ಧಿ ಮಾಡಲಾಗಿದೆ.
ಬಹುಶಃ ಈ ಭಾಗದಲ್ಲಿ ರಸ್ತೆಗಳು, ಕಮಾನುಗಳು, ದೇವಸ್ಥಾನ ಅಭಿವೃದ್ಧಿಗೆ ಎಲ್ಲದಕ್ಕೂ ಬಹಳಷ್ಟು ಅನುದಾನಗಳನ್ನು ಹಾಕಿದ್ದೆ. ಮನೆಗಳು, ಬಹುಶಃ ಈ ಒಂದು ರಂಗಮಂದಿರಕ್ಕೆ ಹಾಕ್ಲಿಕ್ಕೆ ಆಗ್ಲಿಲ್ಲ. ಅವರು ಸಹ ಬಹಳಷ್ಟು ಬಾರಿ ಈ ರಂಗಮಂದಿರ ಮಾಡ್ಕೊಡ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ಕೊಂಡಿದ್ರು. ಬಹಳ ಸಂತೋಷ. ಇವತ್ತು ತುಂಬಾ ಸುಂದರವಾಗಿ ಈ ರಂಗಮಂದಿರವನ್ನ ಉದ್ಘಾಟನೆ ಆಗಿದೆ. ಅದರಲ್ಲೂ ನಮ್ಮ ಸಂಸದರನ್ನ ಕರೆಸಿಕೊಡ್ತೇನೆ, ಬರ್ತಾರೆ, ವಿಶ್ವಾಸ ಇಡಿ ಅಂತಕ್ಕಂಥ ಮಾತು ಹೇಳಿದ್ದೆ. ಬಹುಶಃ ನೀವು ನಂಬಲಿಕ್ಕಿಲ್ಲ, ಗಣೇಶ್ ನಾಯಕರವ್ರ ತಂಡ ಹತ್ತು ಬಾರಿ ಫೋನ್ ಮಾಡ್ತಾರೆ ಪ್ರತಿ ದಿವಸ. ಸಂಸದರು ಬರ್ತಾರಲ್ಲ, ಸಂಸದರು ಬರ್ತಾರಲ್ಲ, ನಾನು ವಿಶ್ವಾಸ ಕೊಟ್ಟಿದ್ದೆ. ಸಂಸದರು ನಂಗೆ ಸಂತೋಷ ಆಗಿರ್ತಕ್ಕಂಥದ್ದು ಒಂದು ರಂಗಮಂದಿರ ಕಾರ್ಯಕ್ರಮಕ್ಕೂ ತನ್ನ ಕ್ಷೇತ್ರದಲ್ಲಿ ಬರ್ತಾರಂತ ಹೇಳ್ತಕ್ಕಂಥ ಸಂಸದರು ನಾನು ನೋಡಿರ್ತಕ್ಕಂಥದ್ದು ಅದು ಕಾಗೇರಿ ಸಾಹೇಬರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಈ ಬಹುಶಃ ಭಟ್ಕಳದ ಇತಿಹಾಸದಲ್ಲಿ ಅನೇಕ ಬಾರಿ, ತಿಂಗಳಿಗೆ ಹತ್ತು ಬಾರಿ, ಎಂಟು ಬಾರಿ ನಮ್ಮ ಕ್ಷೇತ್ರಕ್ಕೆ ಬಂದು ಇಲ್ಲಿಯ ಅಹವಾಲುಗಳನ್ನ, ನಾವು ಅಧಿಕಾರದಲ್ಲಿ ಇಲ್ಲದೆ ಇರ್ಬೋದು, ನಮ್ಮ ಸರ್ಕಾರ ಇಲ್ಲದೆ ಇರ್ಬೋದು ಭಾರತೀಯ ಜನತಾ ಪಾರ್ಟಿ, ಆದ್ರೆ ನಮ್ಮ ಸರ್ಕಾರ ಇಲ್ಲ, ನಮಗೆ ಕೆಲಸ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತಕ್ಕಂಥ ನಂಬಿಕೆಯನ್ನ ಏನು ಆ ಖುಷಿಯನ್ನ ಕೊಡ್ತಕ್ಕಂಥ ನಮ್ಮ ಸಂಸದರು ಬಹಳ ಸಂತೋಷ ಆಗ್ತದೆ. ಎಲ್ಲಾ ಕಷ್ಟಗಳಿಗೆ ಸ್ಪಂದಿಸುವಂತ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ಇವತ್ತು ರಂಗಮಂದಿರವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಇನ್ನು ಗಣೇಶ್ ನಾಯ್ಕರು ಮತ್ತೆ ಅರ್ಜಿ ಕೊಟ್ಟಿದ್ದಾರೆ. ವಿಶ್ವಾಸವಿಡಿ, ಈ ಎರಡೂ ಅರ್ಜಿಯನ್ನ ಮಾಡಿಕೊಡುವಂತ ಭರವಸೆ ಈ ವೇದಿಕೆ ಮುಖಾಂತರ ನಿಮಗೆ ನಾನು ಕೊಡ್ಲಿಕ್ಕೆ ಬಯಸ್ತೇನೆ ಸರ್.
ಬಳ್ಕೂರ್ ಗ್ರಾಮ ಪಂಚಾಯತ್ ಸದಸ್ಯರ ಗಣಪತಿ ನಾಯ್ಕ್ ಬಿಟಿ ಮಾತನಾಡಿ, ನಾನು ಕಳೆದ ವರ್ಷ ಕಾರ್ಯಕ್ರಮಕ್ಕೆ ಬಂದಾಗ ಹೇಳಿದ ಹಾಗೆ ಈ ವರ್ಷ ರಂಗಮಂದಿರ ಸಂಸದರ ಸಹಕಾರದಿಂದ ದೇವರ ಅನುಗ್ರಹದಿಂದ ನಿರ್ಮಾಣವಾಗಿದೆ. ಇಲ್ಲಿನ ಯುವಕರ ಪ್ರಯತ್ನ ಬಹಳ ಮುಖ್ಯ. ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ನೀಡಬೇಕು ಎಂದರು.
ಒಂದ್ ಕಡೆ ಹೋಗುವುದೇ ಕುಮಟ ಮತ್ತೆ ಬರ್ತಾ ಇದ್ದಾರೆ, ಯಾರಾದ್ರೂ ಇಬ್ಬರು ಬನ್ನಿ ಅಂದೆ. ಅವಾಗ ಚಂದ್ರು ಅವರು ಬಂದ್ರು, ಚಂದ್ರಶೇಖರ್ ನನ್ನ ಜೊತೆಗೆ ಬಂದ್ರು. ಅವಾಗ ಸ್ವಲ್ಪ ಕೇಳಿದೆ, ಫ್ರೀ ಆಗಿದ್ರು ಸರ್, ಅದೊಂದು ಏ ನೋಡುವ ಬಿಟ್ಟಿದ್ದು ಇಲ್ಲ ಮಾರ್ರೆ, ಎಲ್ಲ ನೀನು ಹೇಳಿ ಮಾಡು. ಆವಾಗ ಈ ಚಂದ್ರಶೇಖರ್ ಅನುಮಾನ ಬಂತು, ಏ ಬಿಟ್ಟಿ ಇದಷ್ಟು ಕಷ್ಟ ಅದಂದ್ರು. ಧೈರ್ಯ ಬಿಡಬೇಡ, ಭಗವಂತ ಇದ್ದ ನನ್ನ ಜೊತೆಗೆ, ಸಂಸದ ಹೇಳಿದ್ರೆ ಮಾತು ತಪ್ಪೋದಿಲ್ಲ ಅಂದ್ರು. ಆಮೇಲೆ ಒಂದಿನ ಫೋನ್ ಬಂತು ನನಗೆ, ನಿಮ್ಮ ಕಂದಾಯ ಶಾಲೆಗೆ ಹಾಕಿದ್ದಾರೆ ಅವ್ರ ಪಿ ಎ ಇಂದ, ಇವರು ಗಣೇಶ್ ನಾಯ್ಕರಿಗೆ ಆಮೇಲೆ ಇಂಜಿನಿಯರ್ ಬಂದು ನಿರ್ಮಿತರು ಅವರು ಸಂಪರ್ಕ ಮಾಡಿ ಉತ್ತಮವಾದ ರಂಗ ರಂಗಮಂದಿರವನ್ನ ನಿರ್ಮಿತಿಯವರು ಕರೆಸಿಕೊಂಡಿದ್ದಾರೆ. ಇಂಥ ಒಂದು ಈಗಾಗಲೇ ಸಂಸದರು ಎಲ್ಲವನ್ನೂ ಹೇಳಿದ್ದಾರೆ. ನಮ್ಮ ಊರನ್ನು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು, ಯಾವ ರೀತಿ ಇರಬೇಕು, ಪ್ಲಾಸ್ಟಿಕ್ ಮುಕ್ತವನ್ನ ಮಾಡಿ. ನಾನು ಸದಾ ನಿಮ್ಮ ಜೊತೆಗೆ ಹೇಳ್ತೇನೆ, ನಿಮ್ಮೊಬ್ಬನಾಗಿ ಸದಾ ಪ್ಲಾಸ್ಟಿಕ್ ಮುಕ್ತ ಮತ್ತೆ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಕೊಡುವಂತ ಕೆಲಸ ಮಾಡಬೇಕು ಅಂತ ಪ್ರತಿ ಸಲ ನಾನು ಬಂದಾಗ ಹೇಳ್ತೇನೆ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಟ್ರೆ ಶಿಕ್ಷಣ ಬರ್ತದೆ ಅಂತೇಳಿ ನಾವು ಸಂಸ್ಕಾರ ಕೊಡೋಣ, ನಮ್ಮ ಪರಂಪರೆ ಉಳಿಸ್ಕೊಡುವಂತ ಮಾತನ್ನ ಪ್ರತಿ ಸಲ ಹೇಳ್ತೇನೆ. ಹಾಗೆ ನಿಮ್ಮಲ್ಲೊಬ್ಬನಾಗಿ, ನಿಮ್ಮವನಾಗಿ, ನಿಮ್ಮ ಜೊತೆಗೆ ಸಂಸದರು ಏನ್ ಹೇಳ್ತಾರೋ ಅಥವಾ ನಮ್ಮ ಸುನೀಲ್ ಅಥವಾ ನಮ್ಮ ಜವಾಬ್ದಾರಿ ಏನಿದೆ ಅದನ್ನು ಮಾಡಲಿಕ್ಕೆ ಸದಾ ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ. ಆ ಮಹಾಗಣಪತಿ ಮತ್ತು ಶಿವಮ್ಮ ಯಾರೇ ನಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನನ್ನು ಕರೆದು ಮಾತಾಡ.
ಅಧ್ಯಕ್ಷತೆ ವಹಿಸಿದ ಶ್ರೀ ಮಹಾಗಣಪತಿ ಯುವಕ ಸಂಘದ ಅಧ್ಯಕ್ಷ ಗಣೇಶ್ ನಾಯ್ಕ್ ಮಾತನಾಡಿ, ಈ ರಂಗಮಂದಿರ ಶಾಲೆಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಪ್ರಯೋಜನವಾಗಲಿದೆ. ಇದು ಕೇವಲ ರಂಗಮಂದಿರವಾಗಿರದೆ ವಿದ್ಯಾ ಮಂದಿರವಾಗಿ ಎಲ್ಲರಿಗೂ ಅನುಕೂಲವಾಗಲಿ ಎಂದರು. ಈ ಸಂದರ್ಭದಲ್ಲಿ ರಂಗಮಂದಿರ ನಿರ್ಮಾಣಕ್ಕೆ ಅನುದಾನ ಒದಗಿಸಿಕೊಟ್ಟ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಮತ್ತು ಸಹಕಾರ ನೀಡಿದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ದೀಪಕ್ ನಾಯ್ಕ್ ಮಂಕಿ, ಬಿಜೆಪಿ ಮಂಕಿ ಮಂಡಲ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಯರ್ಸೊಪ್ಪ, ಬಳ್ಕೂರ್ ಗ್ರಾಮ ಪಂಚಾಯತ್ ಸದಸ್ಯ ಕೇಶವ್ ನಾಯ್ಕ್, ವಂದನಾ ಪೈ, ಚಂದ್ರಕಲಾ ನಾಯ್ಕ್, ಶಿಕ್ಷಕರಾದ ಆರ್ಎಸ್ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ನಾಯ್ಕ್, ಯುವಕ ಸಂಘದ ಸದಸ್ಯರು ಇದ್ದರು. ಪ್ರಶಾಂತ್ ಹೆಗಡೆ ಮೂಡಲ್ಮನೆ ಕಾರ್ಯಕ್ರಮ ನಿರ್ವಹಿಸಿದರು.